ಅಖಿಲ ಕರ್ನಾಟಕ ಚರ್ಮಕಾರ ಮಹಾ ಸಭಾದಿಂದ ಸಿಎಂ ಹಾಗೂ ಸಚಿವರಿಗೆ ಮನವಿ. ಸನ್ಮಾನ್ಯ ಗೌರವಾನ್ವಿತ ಶ್ರೀ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯ ಮಂತ್ರಿಗಳು ಹಾಗೂ ಸನ್ಮಾನ್ಯ ಶ್ರೀ ಹೆಚ್ ಸಿ ಮಹದೇವಪ್ಪ ನವರು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಿಗೆ ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾದ ಮುಖಂಡರು ಭೇಟಿಯಾಗಿ ಚರ್ಮಕಾರರ ಜನಸಂಖ್ಯೆ 2011ರಲ್ಲಿ ಇದ್ದ ಸಂಖ್ಯೆ 2025ಯ ಜಾತಿಗಣತಿ ಪ್ರಕಾರ ಹೆಚ್ಚಾಗಬೇಕು ಆದರೆ ಕಡಿಮೆಯಾಗಿದೆ, ಚರ್ಮ ಕುಶಲ ಕರ್ಮಿಗಳಾದ ಚರ್ಮಕಾರನ್ನು ಎಡಗೈ ಗುಂಪಿನಲ್ಲಿ ಸೇರ್ಪಡೆ ಮಾಡಲಾಗಿದೆ, 101 ಉಪಜಾತಿಗಳ ಕಾಲಂನಲ್ಲಿ ಇರುವ 22, 32, 93 ಒಟ್ಟು ಸಂಖ್ಯೆಯ ಒಂದೇ ಜಾತಿಯ ಬೇರೆ ಬೇರೆ ಹೆಸರಿನಿಂದ ಕರೆಯಲ್ಪಡುವ 24 ಉಪಜಾತಿಗಳನ್ನು ಒಂದು ಗುಂಪು ಮಾಡಿ ಎಂದು ಬೆಂಗಳೂರಿನ ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಮುಖ್ಯ ಮಂತ್ರಿಗಳನ್ನು ಹಾಗೂ ವಿಧಾನಸೌಧದಲ್ಲಿ ನೇರವಾಗಿ ಮೊಗಸಾಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಆಗಸ್ಟ್ 18, 2025ರ ಸೋಮವಾರ ರಂದು ಭೇಟಿ ಮಾಡಿ. ಒಳಮೀಸಲಾತಿಯ ವರ್ಗೀಕರಣ ಮಾಡಿ ಏಕಸದಸ್ಯ ಆಯೋಗ ಸಲ್ಲಿಸಿರುವ ವರದಿಯಲ್ಲಿನ ಲೋಪಗಳನ್ನು ಸರಿಪಡಿಸಿ ಚರ್ಮಕಾರ, ಚಮ್ಮಾರ ಗುಂಪಿನ ಜಾತಿಗಳಿಗೆ ಒಳಮೀಸಲಾತಿಯನ್ನು ನಿಗದಿಪಡಿಸುವಂತೆ ಚರ್ಮಕಾರ ಮಹಾಸಭಾದ ಮುಖಂಡರು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾದ ಮುಖಂಡರು ಡಾ. ಮೋಹನ್ ಉಳ್ಳಿಕಾಶಿ, ಚನ್ನವೀರಪ್ಪ ಗಾಮನಗಟ್ಟಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಬಂಧುಗಳೇ, ಒಳ ಮೀಸಲಾತಿಗೆ ಸಂಬಂಧಪಟ್ಟ ಇಂದು ಬೆಳಿಗ್ಗೆ ನಾವು ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಭೇಟಿಯಾಗಿ ಮನವಿಯನ್ನು ಅರ್ಪಿಸಿದ್ದೇವೆ. ಕೂಲಂಕಷ ಪರಿಶೀಲಿಸಿ ಸಹಾಯ ಮಾಡ್ತೇನೆ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದರಂತೆ ಇಂದು ಸಂಜೆ ಕೂಡ ನಾವು ಸಮಾಜ ಕಲ್ಯಾಣ ಮಂತ್ರಿ ಡಾಕ್ಟರ್ ಮಹದೇವಪ್ಪನವರು ಭೇಟಿಯಾಗಿ ಅವ್ರಿಗೆ ಕೂಡ ನಮ್ಮ ಸಮಸ್ಯೆಗಳನ್ನು ಹೇಳಿ ಒಂದು ಮನವಿ ಪತ್ರಗಳನ್ನು ಕೊಟ್ಟಿದ್ದೇವೆ. ಅವರು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ. ಎಲ್ಲವನ್ನು ಪರಿಶೀಲಿಸಿ ಯೋಗ್ಯ ನಿರ್ಧಾರ ತಗೊಂತೇನೆ ಅಂತ ಹೇಳಿದ್ದಾರೆ. ಸೊ ನಾವು ಒಂದು ಸಮರ್ಥನೆ ಅಥವಾ ಒಂದು ನ್ಯಾಯ ಸಿಗ್ತೈತಿ ಅಂತ ಹೇಳಿ ನಾವು ಆಶಿಸೋಣ. ನಮಸ್ಕಾರ.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಅಖಿಲ ಕರ್ನಾಟಕ ಚರ್ಮಕಾರ ಪರಿಷತ್ ವತಿಯಿಂದ ಮನವಿಯನ್ನು ನೀಡಲಾಯಿತು. ಮನವಿಯಲ್ಲಿ ನಮಗೆ ಒಳ ಮೀಸಲಾತಿ ಜಾರಿಯಲ್ಲಿ ಎಡಗೈಯಿಂದ ಪ್ರತ್ಯೇಕಗೊಳಿಸಬೇಕು ಹಾಗೂ ನಮಗೆ ಸೂಕ್ತ ಸ್ಥಾನಮಾನ ಕೊಡಬೇಕು ಅಂತ ಹಲವು ಬಾರಿ ಮನವಿಗಳನ್ನು ನೀಡ್ತಾ ಬಂದಿದ್ದೀವಿ. ಆದರೆ ಇಂದಿನ ಜನಸಂಖ್ಯೆಗಿಂತ ಆದಷ್ಟು ಈ ಸರಿ ಸಮೀಕ್ಷೆ ಒಳಗೆ ಜನಸಂಖ್ಯೆಯನ್ನು ಕಡಿಮೆ ತೋರಿಸಿದ್ದಾರೆ. ಆ ಜನಸಂಖ್ಯೆಯನ್ನು ಮತ್ತೆ ಪರಿಶೀಲನೆ ಸರಿಯಾಗಿ ಮಾಡಿ ಈ ಜನಸಂಖ್ಯೆಯನ್ನು ಜಾಸ್ತಿ ಆಗಬೇಕು. 10 ವರ್ಷಕ್ಕೆ ಜನಸಂಖ್ಯೆ ಮಾಡೋದು ಜಾಸ್ತಿ ಆಗಬೇಕು. ಆದರೆ ಇದ್ರಲ್ಲಿ ನೋಡಿದ್ರೆ ಕಡಿಮೆ ಆಗ್ತಾ ಹೋಗ್ತಿದೆ. ಈಗ 2011ರ ಲೆಕ್ಕಾಚಾರದಲ್ಲಿ 21ಕ್ಕೆ ತಗೊಂಡ್ರೆ 10 ವರ್ಷ ಆಯ್ತು. 2025ಕ್ಕೆ ಜನಗಣತಿ ಮಾಡಿದಾಗ, ಜಾತಿ ಗಣತಿ ಮಾಡಿದಾಗ ಆಲ್ರೆಡಿ 50% ಜಾಸ್ತಿ ಆಗಬೇಕು. ಅದರಲ್ಲೂ ನಮಗೆ ಕಡಿಮೆ ಆಗಿದೆ. ಇದನ್ನು ಪರಿಶೀಲನೆ ಮಾಡಿ ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಸಚಿವರಾದಂತಹ ಮಹದೇವಪ್ಪರಿಗೂ ಮನವಿ ನೀಡಿದ್ದೀವಿ. ಸಕಾರಾತ್ಮಕ ಸ್ಪಂದನೆ ನೀಡಿರ್ತಾರೆ. ಅವ್ರ ಮೇಲೆ ನಮಗೆ ತುಂಬ ಭರವಸೆ ಇದೆ. ಧನ್ಯವಾದಗಳು.